ತುಂಗಭದ್ರಾ ಎಡದಂಡೆ ಕಾಲುವೆ ಕೆಳಭಾಗದ ರೈತರಿಗೆ ಸಮರ್ಪಕ ನೀರು ಒದಗಿಸಿ ಅಧಿಕಾರಿಗಳ ವಿರುದ್ಧ ಹೋರಾಟ ಹಾಗೂ ಆಗಸ್ಟ್ ಎಂಟರಂದು ಸಿರವಾರ ಪಟ್ಟಣ ಸಂಪೂರ್ಣ ಬಂದ್ ಮಾಡಲಾಗುವುದೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷ ಅಂಬರೀಶ್ ಗೌಡ ಚಾಕ್ಬಾವಿ ಹೇಳಿಕೆ. ರಾಯಚೂರು ಜಿಲ್ಲೆ ಸಿರವಾರ ತಾಲೂಕು ತುಂಗಭದ್ರಾ ಎಡದಂಡೆ ಕಾಲುವೆಯ ಉಪವಿಭಾಗ ನಂಬರ್ ಎಂಟರಲ್ಲಿ ನೀರಿನ ಕೊರತೆ ಉಂಟಾಗಿದ್ದು, ಬೆಳೆಗಳು ಹಾಳಾಗುತ್ತಿದ್ದು, ಕೂಡಲೇ ಸಮರ್ಪಕವಾಗಿ ನೀರು ಒದಗಿಸಬೇಕೆಂದು ಮನವಿ ಮಾಡಿದರು.
ಡಿವಿಷನ್ ಸಿರವಾರದಲ್ಲಿ ರೈತರ ಕೆಳಭಾಗದ ನೀರಿಗಾಗಿ ರಸ್ತೆ ತಡೆ ಮಾಡಲಾಗುವುದು. ದಯವಿಟ್ಟು ರೈತ ಬಾಂಧವರು ಮತ್ತು ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಮುಖಂಡರು ಭಾಗವಹಿಸಬೇಕು. ಯಾಕಂದರೆ ಅವತ್ತು ವಿಶೇಷವಾಗಿ ಇವತ್ತು ನಾವು ಇಪ್ಪತ್ತು.
ರೈತರ ಹೋರಾಟಕ್ಕೆ ಬೆಲೆ ಇಲ್ಲ, ಇಂದಿನಿಂದ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡ ನಕ್ಕುಂದಿ ಗ್ರಾಮದ ರೈತರು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ನಕ್ಕುಂದಿ ಗ್ರಾಮದಲ್ಲಿ ಡಿಸ್ಟ್ರಿಬ್ಯೂಟರ್ ನಂಬರ್ ಎಪ್ಪತ್ತಾರು ಬಾರ್ ಮೂರು ಬಾರ್ ಒಂದು ಅವೈಜ್ಞಾನಿಕವಾಗಿ ಕಾಂಕ್ರೀಟ್ ಕಂಟ್ರೋಲ್ ಪಾಯಿಂಟ್ ಅನ್ನು ಹಾಗೂ ಸ್ಲಾಬ್ ಹಾಕಿ ಅಲ್ಲಿನ ಕೆಳಭಾಗದ ರೈತರಿಗೆ ನೀರು ಬರದ ಹಾಗೆ ಮಾಡಿದ ಅಧಿಕಾರಿಗಳು ಅಮಾನತು ಆಗಲೇಬೇಕೆಂದು ಧರಣಿ ಮಾಡುತ್ತಿದ್ದು, ಕಳೆದ ಆರು ದಿನಗಳಿಂದ ಧರಣಿ ನಿರಂತರಾಗಿದ್ದು, ಗಮನ ಕೊಡದಿರುವುದಕ್ಕೆ ರೈತರು ಬೇಸರಗೊಂಡು ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಸಿರವಾರ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ಮುಖಾಂತರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಬಸವರಾಜ್ ನಕ್ಕುಂದಿ ಅವರು ತಿಳಿಸಿದರು.
ಬಾಹಿರವಾಗಿ ಇವತ್ತು ಲಕ್ಷ್ಮಿ ಮತ್ತು ರಮೇಶ್ ಕಿರಿಯ ಅಭಿಯಂತರ ಜೈಗಳು ಮೇಲ್ಭಾಗದ ರೈತರನ್ನ ಹಿಡ್ಕೊಂಡು ಕೇಸಿ ಅಲ್ಲಿ ಸುಮಾರು ಎರಡುನೂರ ಐವತ್ತು ಫೀಟ್ ಕಾಂಕ್ರೀಟು ಮತ್ತು ಪಿ ಒನ್ ಮಾಡಿಕೊಂಡಿರ್ತಕ್ಕಂಥದ್ದು ಅಕ್ರಮವಂತೂ ಸಾಬೀತಾಗಿದೆ. ಈ ಮ್ಯಾಪಿನಲ್ಲಿ ಕೂಡ ಅವ್ರ ಗೆಜೆಟ್ನಲ್ಲಿ ಕೂಡ ಯಾವುದೇ ಅಕ್ರಮವಾಗಿ ಹಾಕಬಾರ್ದು ಅಂತೇಳಿ ಕಾನೂನು ಇದ್ದರೂ ಕೂಡ ಇವರು ಎರಡುನೂರ ಐವತ್ತು ಫೀಟು ಹಾಕಿಕೊಂಡು ಇದುವರೆಗೆ ಅದರ ನಾಲ್ಕು ದಿನ ನಾವು ಹಿರೇಕೊಟ್ನಕಲ್ ವಿಭಾಗದಲ್ಲಿ ಹೋರಾಟ ಮಾಡಿದಾಗ ಲಕ್ಷ್ಮಿ ವಿಜಯಲಕ್ಷ್ಮಿ ಅವರು ಬಂದ ಕೇಸಿ ಅದನ್ನು ಶೀಘ್ರವಾಗಿ ತೆರವುಗೊಳಿಸ್ತೀವಿ, ಯಥಾಸ್ಥಿತಿ ಮಾಡ್ತೀವಿ ಅಂತೇಳಿ ಒಂದು ರೈಟಿಂಗ್ನಲ್ಲಿ ಹೇಳಿಕೆ ಕೊಟ್ಟರು ಕೂಡ ಇದುವರೆಗೆ ಅದನ್ನು ಮಾಡಿಲ್ಲ. ಹಾಗಾಗಿ ನಾವು ಶಿರವಾರದಲ್ಲಿ ಇವತ್ತು ಆ ನ್ಯಾಯ ಸಿಗೋರು ಕೆಳಭಾಗದ ಐನೂರು ಎಕರೆ ಇರ್ತಕ್ಕಂಥ ರೈತರಿಗೆ ನ್ಯಾಯ ಸಿಗಬೇಕಂತೇಳಿ ಇವತ್ತು ಇವತ್ತು ನಾವು ಶಿರವಾರ ಪಟ್ಟಣದಲ್ಲಿ ಹೋರಾಟ ಮಾಡ್ತಾ ಇದ್ವಿ. ಒಂದು ವೇಳೆ ಇದಕ್ಕೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ನಿರಂತರವಾಗಿ ಉಪವಾಸ ಸತ್ಯಾಗ್ರಹ ಮತ್ತು ಕೂಡ ಮುಂದುವರಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಎಕರೆ ಲಾಸ್ ಆಗ್ಬೋದು ಸರ್ ನಿಮಗೆ ಹಿಂಗೆ?
ಸುಮಾರು ಐ ಐದುನೂರರಿಂದ ನಾಲ್ಕುನೂರ ಐವತ್ತು.